Hi friends, welcome to KPS Property in Mysuru. ನಾನಿವತ್ತು ನಿಮಗೆ MUDA allotted 30/40 east facing duplex ಹೌಸ್ನ ತೋರಿಸ್ತಾ ಇದ್ದೀನಿ. ಇದು ಬಂದು ವಿಜಯನಗರ ಫೋರ್ತ್ ಸ್ಟೇಜಲ್ಲಿದೆ, ಸೆಕೆಂಡ್ ಫೇಸು, ಈಸ್ಟ್ ಫೇಸಿಂಗು. ಈಸ್ಟಲ್ಲಿ ಈಸ್ಟೇ ಡೋರ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು. ಮೂಡ ಅಲಾಟೆಡ್ ಸೈಟ್ ಇದು. ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಆಲ್ ಟೀಕ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ, ಓನ್ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೀವು ಯಾಕೆ ಈ ವಿಡಿಯೋ ನೋಡಬೇಕು, ಯಾಕೆ ನೀವು ವೀಡಿಯೋಸ್ಗಳು, ಮನೆದು ವೀಡಿಯೋಸ್ಗಳನ್ನ ನೋಡಬೇಕು, ಏನು ಇದರಿಂದ ನಿಮಗೆ ಪ್ರಯೋಜನ, ವಿಡಿಯೋ ನೋಡಿದ್ರೆ ಏನು ಸಿಗುತ್ತೆ, ಅದೆಲ್ಲ ನಾನು ನಿಮಗೆ ಮುಂದೆ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಆಯಿತಾ ಲೈಕು, ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಬನ್ನಿ, ಇವಾಗ ನಾನು ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಅಲ್ಲಿ ಔಟ್ ಸೈಡಲ್ಲಿ ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು. ಔಟ್ ಸೈಡು ಇಲ್ಲೊಂದು ಫೋರ್ ವೀಲರ್ನ ಪಾರ್ಕ್ ಮಾಡ್ಕೋಬೋದು, ಇನ್ಸೈಡು ಕೂಡ ಪಾರ್ಕ್ ಮಾಡ್ಕೋಬೋದು. ಅದು ಯಾವ ರೀತಿ ಇದೆ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಎರಡು ಗೇಟ್ ಇದೆ, ಒಂದು ಓಡಾಡೋದಕ್ಕೆ ಗೇಟ್ ಇದೆ, ಇನ್ನೊಂದು ವೆಹಿಕಲ್ ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಒಂದು ಗೇಟ್ ಮಾಡಿದ್ದಾರೆ. ತುಂಬ ನೀಟಾಗಿ ಕ್ಲಿಯರಾಗಿ ಮಾಡಿರುವಂಥ ಮನೆ ಇದು. ನೀವು ನೋಡ್ತಿರ್ಬೋದು, east facing door, main door teak, ಹಾಗೆ ಫ್ರಂಟೆಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಹಾಗೆ ಇಲ್ಲಿ ಒಂದು ಇನೋವಾ ಕಾರ್ನೇ ಪಾರ್ಕ್ ಮಾಡ್ಕೋಬೋದು. ಒಂದು 2 ಅಡಿ ಗೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತು ಸಂಪು 10,000 ಲೀಟ್ರ್ ಕೆಪಾಸಿಟಿ ಸಂಪಿದೆ, ಕಾರ್ನರ್ ವಿಂಡೋ ಇದೆ. ಸ್ವಲ್ಪ ಡಿಫ್ರೆಂಟ್ ಪ್ಲಾನ್ ಅಂತಲೇ ಹೇಳ್ಬೋದು. ಒಳಗಡೆ ಹೋದರೆ ನಿಮಗೆ ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸುತ್ತ ಜಾಗ ಬಿಟ್ಟಿದ್ದಾರೆ ವೆಂಟಿಲೇಷನ್ ಪರ್ಪಸ್ಗೆ. ಬನ್ನಿ, ಇವಾಗ ನಾನು ಒಳಗಡೆ ಎಂಟ್ರಿ ಆಗ್ತಾಯಿದ್ದೀನಿ. ಒಳಗಡೆ ಯಾವ ರೀತಿ ಇದೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಈ ಮನೆಯಿಂದ ನಿಮಗೆ ಸಿಟಿಗೆ 8ರಿಂದ 10 ಕಿಲೋಮೀಟ್ರ್ ಆಗುತ್ತೆ. ತುಂಬ ಕ್ವಾಲಿಟಿ ವರ್ಕ್ ಮಾಡಿರುವಂಥ ಮನೆ ಇದು. ಹಾಗೆ ಕೆಲವೊಬ್ಬರು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತಿರ್ತಾರೆ, ಸಾರ್ ವೈಟ್ ಗ್ರಾನೈಟ್ ಇರೋದು ತೋರಿಸಿ ಸಾರ್, ಬ್ಲ್ಯಾಕ್ ಬೇಡ ಸರ್ ನಮಗೆ, ಈ ಥರ ಎಲ್ಲ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ ನನ್ನ ಚಾನಲಲ್ಲಿ, ನೋಡಿರ್ಬೋದು ನೀವು. ಹಾಗೆ ನೋಡಿ, ಫಾಲ್ ಸೀಲಿಂಗ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಹಾಗೆ TV cabinet, East facing, ಒಂದು ಪಕ್ಕ ವಾಸ್ತು ಇರುವಂಥ ಮನೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕೆಲವೊಬ್ಬರು ವಾಸ್ತುಗಳು ಬೇಕು ಪಕ್ಕ ಅಂತ ನೋಡ್ತಾ ಇರ್ತಾರೆ, ಅಂಥವ್ರಿಗೆ ಇದು ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಲೋನ್ ಕೂಡ ಅವೈಲೇಬಿಲಿಟಿ ಇದೆ. ನೋಡಿ, ಇಲ್ಲಿ ನಿಮಗೆ ಡೈನಿಂಗ್ ಟೇಬಲ್ ಯೂಸ್ ಮಾಡ್ಬೋದು. ಇಲ್ಲಿ 4 ಸೀಟು 6 ಸೀಟು ಡೈನಿಂಗ್ ಟೇಬಲ್ನ ಯೂಸ್ ಮಾಡ್ಬೋದು. ಹಾಗೆ ಈ ಸ್ಟೇರ್ ಕೇಸ್ ಕೆಳಗಡೆ ನಿಮಗೆ UPSಗೆ ಪಾಯಿಂಟ್ ಕೊಟ್ಟಿದ್ದಾರೆ. ಕಿಚನ್ನು ಅಗ್ನಿ ಮೂಲೆಯಲ್ಲಿ ಕಿಚನ್ ಇದೆ.
ತುಂಬ ಸ್ಪೇಸಿಯಸ್ ಆಗಿದೆ ಕಿಚನ್ನು. ಥಿಂಗ್ಸ್ ಇಡೋದಕ್ಕೆಲ್ಲ ಕಬೋರ್ಡ್ಸ್ ಮಾಡಿದ್ದಾರೆ. ಹಾಗೆ ಫ್ರಿಜ್ಗೆ ಪಾಯಿಂಟು, ಇಲ್ಲಿ ಡಬಲ್ ಡೋರ್ ಫ್ರಿಜ್ ಇಡ್ಬೋದು. ಹಾಗೆ ನಿಮಗೆ ಸ್ಟೋರೇಜ್ ಮಾಡೋದಕ್ಕೆ ಕೂಡ ಇಲ್ಲಿ ಒಂದು ನಿಮಗೆ ರ್ಯಾಕ್ ಮಾಡಿದ್ದಾರೆ, ಇಲ್ಲಿ ಸ್ಟೋರೇಜ್ ಮಾಡ್ಕೋಬೋದು. ನೋಡಿ, ನಿಮಗೆ ಇಲ್ಲಿ ಓವನ್ನು, ನಿಮಗೆ ಮಿಕ್ಸಿ ಇದನ್ನೆಲ್ಲ ಇಡೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಥಿಂಗ್ಸ್ ಎಲ್ಲ ಇಟ್ಟಿದ್ದಾರೆ, ಎಲ್ಲ ಕ್ಲೀನ್ ಮಾಡಿಕೊಡ್ತಾರೆ. ಹಾಗೆ ಇಲ್ಲಿ ಯುಟಿಲಿಟಿ, ಇಲ್ಲೆಲ್ಲ ಪೇಂಟ್ಸ್ ಡಬ್ಬ ಇಟ್ಟಿದ್ದಾರೆ, ಎಲ್ಲ ಕ್ಲಿಯರ್ ಮಾಡಿಕೊಡ್ತಾರೆ. ಯುಟಿಲಿಟಿ ಇದು ಗ್ರಿಲ್ ವರ್ಕ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ಗ್ಯಾಸ್ ಸಿಲಿಂಡ್ರಿಗೆ ಪೈಪ್ಲೈನ್ ಮಾಡಿದ್ದಾರೆ. ಬಟ್ಟೆ ಪಾತ್ರೆ ಗೀತ್ರೆ ತೊಳ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ನಿಮಗೆ ಇಲ್ಲಿ ಒಂದು 3 ಪೈಪ್ಸ್ ಇಡೋ ಟ್ಯಾಪ್ಸ್ ಬಿಟ್ಟಿದ್ದಾರೆ. ಒಂದು ಡೈರೆಕ್ಟ್ ಇದೆ, ಒಂದು ಟ್ಯಾಂಕ್ ಇದೆ, ಒಂದು ಸೋಲಾರ್ ಇದೆ. ಕೆಲವೊಬ್ರು ಕ್ವಶನ್ ಕೇಳ್ತಾರೆ, ಸರ್ 3 ಪೈಪ್ಸ್ ಏನಕ್ಕೆ ಬಿಟ್ಟಿದ್ದಾರೆ ಸರ್ ಅಂತ ಕೇಳ್ತಾರೆ. ಹಾಗಾಗಿ ಸ್ವಲ್ಪ ಮ್ಯಾಕ್ಸಿಮಮ್ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಇದಿಷ್ಟು ನಿಮಗೆ ಕಿಚನ್ನು, ಹಾಲಾದರೆ ಹಾಲು ಕೂಡ ನಿಮಗೆ ಸ್ಪೇಸಿಯಸ್ ಆಗಿದೆ. ಹಾಗೆ ಪೂಜಾ ರೂಮ್ ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ಪ್ರೈಸ್ ಬಂದು ನಿಮಗೆ 2 ಕೋಟಿ 25 ಲಕ್ಷ ಹೇಳ್ತಿದ್ದಾರೆ. 4 BHK ಇದೆ ಇದು. ವಿಡಿಯೋನ ದಯವಿಟ್ಟು ಫುಲ್ ನೋಡಿ, ಫುಲ್ ನೋಡಿ ನಿಮಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾಕೆಂದರೆ ಅರ್ಧ ಬರ್ಧ ನೋಡಿ ನೀವು ಅದು ಈ ಥರ ಪ್ರೈಸ್ ಜಾಸ್ತಿ ಆಯಿತು, ಏನಕ್ಕಷ್ಟು ಏನಕ್ಕಿಷ್ಟು ಅಂತ ಕೆಲವೊಬ್ಬರು ಕಮೆಂಟ್ ಮಾಡ್ತಾರೆ. ದಯವಿಟ್ಟು ಆ ಥರ ಮಾಡಬೇಡಿ. ಯಾಕೆಂದರೆ ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು ಅಂತ ಹಿರಿಯರು ಹೇಳಿದ್ದಾರೆ. ಹಾಗಾಗಿ ಹೇಳೋದು 2 ನಿಮಿಷಕ್ಕೆ ಹೇಳ್ಬೋದು, ಕಟ್ಟಾಗ್ಲೇ ಅದರ ಬೆಲೆ ಏನು ಅಂತ ಗೊತ್ತಾಗೋದು, ಮನೆ ಕಟ್ಟೋದು ಕಷ್ಟ ಏನು ಅಂತ ಗೊತ್ತಾಗುತ್ತೆ. ಹಾಗಾಗಿ ಕೆಲವೊಬ್ಬರು ಕಮೆಂಟ್ ಮಾಡೋರಿಗೆ ನಾನು ಇದನ್ನು ಅಡ್ವೈಸ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಆ ಥರ ಮಾಡಬೇಡಿ. ಇದು ಒಂದು ಕೆಳಗಡೆ ಇರುವಂಥ ಬೆಡ್ರೂಮು. ಹಾಗೆ ಇಲ್ಲಿ ನಿಮಗೆ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಲ್ಲಿ ಇಟ್ಕೋಬೋದು. ಹಾಗೆ general toilet, western commode, full ವಾಲ್ಗೆ tile use ಮಾಡಿದ್ದಾರೆ. ಹಾಗೆ ನಿಮ್ದೇನಾದ್ರು ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. KPS property Mysuru, Pradeep ಅಂದ್ಬಿಟ್ಟು. ನಿಮ್ಮದು ಕೂಡ ಇದೇ ರೀತಿ ವಿಡಿಯೋ ಮಾಡಿ ಕೊಡ್ತೀನಿ. ಹಾಗೆ ಸೇಲು ಕೂಡ ಮಾಡಿಸ್ಕೊಡ್ತೀನಿ. ತುಂಬ ಸ್ಪೇಸಿಯಸ್ ಆಗಿದೆ. ಹಾಲು ಕೂಡ ಪ್ರತಿಯೊಂದು ಕೂಡ ಸ್ಪೇಸಿಯಸ್ ಆಗಿ ಮಾಡಿರುವಂಥ, ತುಂಬ ಪ್ಲ್ಯಾನಡ್ ಆಗಿ ಮಾಡಿರುವಂಥ ಮನೆ ಇದು. ನೋಡಿ, ಇದು ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಮೇಲ್ಗಡೆ ನಿಮಗೆ 2 ಬೆಡ್ರೂಮ್ ಇದೆ. 2 ಬೆಡ್ರೂಮ್ಗೂ ಕೂಡ ಅಟ್ಯಾಚ್ ಇದೆ, ವಿತ್ ಕಾಟ್ ಇದೆ. ಫುಲ್ಲಿ ಫರ್ನಿಶ್ಡ್ ಮನೆ ಇದು.
ರೆಡಿ ಟು ಮೂವ್ ಇದೆ. ನೋಡಿ, ಇಲ್ಲಿ ಮೇಲ್ಗಡೆ ಬಂದರೆ ನಿಮಗೆ ಇಲ್ಲೊಂದು ಹಾಲ್ ಸಿಗುತ್ತೆ, ಇಲ್ಲಿ ಒಂದು ಲಿವಿಂಗ್ ಏರಿಯಾ ಸಿಗುತ್ತೆ. ಇದಕ್ಕೂ ಕೂಡ TV cabinet ಮಾಡಿದ್ದಾರೆ. ಬುಕ್ ಸ್ಟೋರೇಜ್ ಮಾಡೋದಕ್ಕೆ ರ್ಯಾಕ್ ಮಾಡಿದ್ದಾರೆ. ಜಾಗ ಒಂದು ಚೂರು ವೇಸ್ಟ್ ಆಗದಂಗೆ ಮಾಡಿರುವಂತಹ ಮನೆ ಇದು. ಇದು ಮಾಸ್ಟರ್ ಬೆಡ್ರೂಮು ಕುಬೇರ ಮೂಲೆಯಲ್ಲಿದೆ, ವಿತ್ ಕಾಟು, ಹಾಗೆ TV cabinet ಎಲ್ಲ ಮಾಡಿರುವಂಥ ಮನೆ. ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋನ ನೋಡಿ, ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ದಿನ ಬೆಳಗ್ಗೆ ಸಂಜೆ ಬರ್ತಾ ಇರತ್ತೆ ವಿಡಿಯೋಗಳು. ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಮಾಡಿದ್ದಾರೆ. ವಾಕಿಂಗ್ ವಾರ್ಡ್ರೋಬು, ಒಂದು ಕ್ವಾಲಿಟಿ ಇರೋ ಮನೆ ಬೇಕು ಅಂತ ಹುಡುಕ್ತಿರೋರ್ಗೆ ಇದೊಂದು ಆಪರ್ಚುನಿಟಿ ನೋಡ್ಬೋದು. ಜಾಗ್ವಾರ್ ಫಿಟ್ಟಿಂಗ್ಸ್ ಇದೆ. ಇದು ಕೂಡ ವಾಲ್ ಮೌಂಟೆಡು. ಇದು ಒಂದು ಎರಡನೇ ಬೆಡ್ರೂಮು. ಹಾಗೆ ಈಗ ಮೂರನೇ ಬೆಡ್ರೂಮ್ಗೆ ಹೋಗೋಣ. ಮೂರನೇ ಬೆಡ್ರೂಮಲ್ಲೂ ಕೂಡ ನಿಮಗೆ ಸ್ಟಡಿ ಟೇಬಲ್ ಮಾಡಿದ್ದಾರೆ. ಹಾಗೆ ಕಾಟ್ ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ವಾರ್ಡ್ರೋಬ್ ಕೂಡ ನಿಮಗೆ ಸ್ಪೇಸಿಯಸ್ ಆಗಿ ಮಾಡಿದ್ದಾರೆ. ಫಾಲ್ ಸೀಲಿಂಗ್ ಮಾಡಿದ್ದಾರೆ ವಿತ್ ಅಟ್ಯಾಚು. ಹಾಗೆ ಇಲ್ಲಿ ಅಟ್ಯಾಚ್ ಬರುತ್ತೆ. ಇದು ಕೂಡ ವಾಲ್ ಮೌಂಟೆಡು. ಇದು ಮೂರನೇ ಬೆಡ್ರೂಮು. ನಾನು ಆವಾಗಲೇ ನಿಮಗೆ ಹೇಳಿದೆ ನಾಲ್ಕು ಬೆಡ್ರೂಮ್ ಇದೆ ಅಂತ. ಅದು ನಿಮಗೆ ಸೆಕೆಂಡ್ ಫ್ಲೋರ್ಲಿ ಒಂದು ಬೆಡ್ರೂಮ್ ಇದೆ, ಅದು ವರ್ಕೌಟ್ ರೂಮು, ಹಾಗೆ ಗೆಸ್ಟ್ ರೂಮು. ನಿಮಗೆ ಏನು ಬೇಕೋ ಅದನ್ನು ಆ ರೀತಿ ಕನ್ವರ್ಟ್ ಮಾಡ್ಕೋಬೋದು. ಇದು ಬಂದು ಬಾಲ್ಕನಿ. ಇಲ್ಲಿ ಬಾಲ್ಕನಿ ಕೂಡ ಸ್ಪೇಸಸ್ ಆಗಿದೆ. ಕೆಲವೊಬ್ರು ಬಾಲ್ಕನಿ ತೋರಿಸಿ ಸರ್ ಅಂತ ಹೇಳ್ತಾರೆ. ನೋಡಿ, ಇದು ನಿಮಗೆ ಸ್ಪೇಸಸ್ ಆಗಿದೆ. ಎಲ್ಲರಿಗೂ ಒಂದು ಕನಸು ಇದೇ ಇರುತ್ತೆ, ಒಂದು ಮನೆ ಕಟ್ಟಬೇಕು, ಒಂದು ಡ್ರೀಮ್ ಅಚೀವ್ ಮಾಡಬೇಕು ಅಂತ ಒಂದು ಇದ್ದೇ ಇರುತ್ತೆ. ಯಾರು ಮನೆ ಬೇಡ ಅಂತ ಯಾರು ಹೇಳೋರಿಲ್ಲ. ಹಾಗಾಗಿ ಆ ಥರ ಒಂದು ಮನೆ ತೊಗೊಳ್ಬೇಕು ಅಂತಂದರೆ ನನ್ನ ಚಾನಲ್ನ ನೀವು ದಿನ ಫಾಲೋ ಮಾಡಿ. ಹಾಗೆ ನೀವು ನೋಡ್ತಾ ಇದ್ದರೆ ನಿಮಗೆ ಒಂದು ಇಷ್ಟವಾಗಿರುವಂಥ ಮನೆ ಬರ್ಬೋದು ಒಂದಲ್ಲ ಒಂದಿನ. ನೋಡಿ, ಇಲ್ಲಿ ನಿಮಗೆ ಹೋಮ್ ಥಿಯೇಟ್ರಾದ್ರು ಯೂಸ್ ಮಾಡ್ಬೋದು, ವರ್ಕೌಟ್ ರೂಮ್ ಮಾಡ್ಕೋಬೋದು, ಯಾವ ರೀತಿನಾದ್ರು ನೀವು ಕನ್ವರ್ಟ್ ಮಾಡ್ಕೋಬೋದು ಇದನ್ನು. ವಿತ್ ಅಟ್ಯಾಚ್ ಇದೆ, ವಾರ್ಡ್ರೋಬ್ ಇದೆ, TV cabinet ಇದೆ. ನೋಡಿ, ಇದು ವಾರ್ಡ್ರೋಬ್ ಕೂಡ ಮಾಡಿದ್ದಾರೆ. ಇಲ್ಲಿ ನಿಮಗೆ ಅಟ್ಯಾಚ್ ಮಾಡಿದ್ದಾರೆ. ವೈರಿಂಗ್ ಎಲ್ಲ ವಿಗಾರ್ಡ್ ಇದೆ, ಸ್ವಿಚಸ್ ಎಲ್ಲ ಲಿಸಾ ಇದೆ, ಫಿಟ್ಟಿಂಗ್ಸ್ ಎಲ್ಲ ಜಾಗ್ವಾರ್ ಇದೆ. ಹಾಗೆ ಕಮೋಡ್ಸು ಮತ್ತು ನಿಮಗೆ ಹ್ಯಾಂಡ್ ವಾಶ್ ಬೇಸನ್ ಎಲ್ಲ ಬಂದು ಸೆರಾ ಇದೆ. ಇದಿಷ್ಟು ನಿಮಗೆ ಈ ಮನೆದು ಫಸ್ಟು ಗ್ರೌಂಡು ಫಸ್ಟು ಮತ್ತು ಸೆಕೆಂಡ್ ಆದರೆ ಔಟ್ಸೈಡ್ ನಿಮಗೆ ತೋರಿಸ್ತೀನಿ ಟೆರೆಸ್ನ, ಅದ್ಯಾವ ರೀತಿ ಇದೆ ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಪಿಲ್ಲರ್ ಕನ್ಸ್ಟ್ರಕ್ಷನ್ನು ಎಲ್ಲ ನಿಮಗೆ 20 mm ರಾಡ್ ಹಾಕಿದ್ದಾರೆ. ಹಾಗೆ ಇಲ್ಲಿ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಇಂಟ್ರೆಸ್ಟೆಡ್ ಬೈರೋ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇದೇ ಥರ ವೀಡಿಯೋಗಳನ್ನ ವಾಚ್ ಮಾಡ್ತಾಯಿರಿ, ಸಪೋರ್ಟ್ ಮಾಡಿ. ದಯವಿಟ್ಟು ಸಪೋರ್ಟ್ ಮಾಡಿದ್ರೆ ನಾನು ವೀಡಿಯೋ ಮಾಡಿ ನಾನು ಒಬ್ಬನೇ ನೋಡೋಕ್ಕಾಗಲ್ಲ, ಹಾಗಾಗಿ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ ರಿಕ್ವೆಸ್ಟು. ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಬಿಟ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. Thank you friends, thank you very much. ಇದೇ ಥರ ವೀಡಿಯೋಗಳನ್ನ ನೋಡ್ತಾ ಇರಿ, ಬರ್ತಾ ಇರುತ್ತೆ. Thank you, ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.